ಮನೆ ನಿರ್ಮಾಣ ಮಾಡಿಕೊಳ್ಳಲು ಅಡ್ಡಿ ಆರೋಪ ಸರ್ಕಾರಿ ಸರ್ವೆ ನಂಬರ್ ರಲ್ಲಿ ಸುಮಾರು ಎಕರೆಗಳು ಖಾಲಿ ಜಮೀನು ಇದ್ದು ನಾವುಗಳು ಸಹ ಸುಮಾರು ವರ್ಷಗಳಿಂದ ಅನುಭವದಲ್ಲಿದ್ದು ನಾವಿರುವ ಜಾಗದಲ್ಲಿ ಕಲ್ಲು ಬಂಡೆಗಳು ಸ್ವಚ್ಛತೆ ಮಾಡಿ ಮನೆ ನಿರ್ಮಾಣ ಮಾಡುವ ಉದ್ದೇಶದಿಂದ ಮುಂದಾದಾಗ ಕೆಲ ವ್ಯಕ್ತಿಗಳು ಅಡ್ಡಿಪಡಿಸುತ್ತಿದ್ದಾರೆ ಎಂದು ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಡಮಿಂದಹಳ್ಳಿ ಗ್ರಾಮದ ಪತ್ನಿ ಶ್ವೇತಾ ಹಾಗೂ ಪತಿ ಬಿಎನ್ ರಮೇಶ್ ಎಂಬುವವರು ಆರೋಪ ಮಾಡಿದ್ದಾರೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರುಗಳು ಸರ್ಕಾರಿ ಖಾಲಿ ಜಾಗದಲ್ಲಿ ನಾವುಗಳು ಮನೆ ನಿರ್ಮಾಣ ಮಾಡುವ ಉದ್ದೇಶದಿಂದ ಜೆಸಿಬಿ ಮುಖಾಂತರ ಕಲ್ಲು ಬಂಡೆಗಳು ಸ್ವಚ್ಛತೆ ಮಾಡುತ್ತಿದ್ದ ವೇಳೆ ಕೆಲ ವ್ಯಕ್ತಿಗಳು ಬಂದು ನಮ್ಮ ಮೇಲೆ ಹಲ್ಲೆ ನಡೆಸಿದ್ದು ಈ ಕುರಿತು ಗ್ರಾಮಾಂತರ ಠಾಣೆಗೆ ಲಿಖಿತ ಮೂಲಕ ದೂರನ್ನು ಸಲ್ಲಿಸಿದ್ದೇವೆ ಎಂದು ವಿವರಿಸಿದ ಅವರು ನಾವು ತೀವ್ರ ಬಡವರಾಗಿದ್ದು ಮನೆಯಿಲ್ಲದೆ ಸುಮಾರು ವರ್ಷಗಳಿಂದ ಅಲೆದಾಡುತ್ತಿದ್ದೇವೆ ಇದಕ್ಕೆ ಸಂಬಂಧಪಟ್ಟಅಧಿಕಾರಿಗಳು ಕಾನೂನು ರೀತಿ ಅನುಕೂಲ ಮಾಡಿಕೊಡಬೇಕು ಎಂದು ಹೇಳಿದರು ಗ್ರಾಮ ಒಂಬರ್ಗ ಹೋಗ್ಲಿ ಸರ್ವೆ ನಂಬರ್ ಬಂದು ಆರು ಇಲ್ಲಿ ನಮ್ಮ ಸರ್ಕಾರದ ಜಮೆ ಇದು ಸರ್ಕಾರಿ ಇದು ಜಾಗ ಇರೋದಕ್ಕೆ ನಾವು ಜೆ ಸಿ ಬಿಕ್ಬಿಟ್ಟು ಸ್ವಲ್ಪ ಮಣ್ಣೆಲ್ಲ ಒಂದು ಹತ್ತು ಹದಿನೈದು ವರ್ಷದಿಂದ ನಾವು ಇಲ್ಲಿ ಇದು ಸ್ವಂತ ಇದ್ವಿ ನಾವೇ ಅದಕ್ಕೆ ಏನು ಮಾಡ್ತಾಯಿದ್ದೀನಿ ಸ್ವಲ್ಪ ಮಣ್ಣು ಹೊಡಿಯೋಣ ಅಂತ ಹೇಳ್ಬಿಟ್ಟು ಎಲ್ಲ ಜೆ ಸಿ ಬಿಕ್ಬಿಟ್ಟು ಕಲ್ಲುಗಳೆಲ್ಲ ಹೊಡೆದು ಒಂದು ಅರವತ್ತು ಎಪ್ಪತ್ತು ಸಾವಿರ ಖರ್ಚು ಮಾಡಿ ಕಲ್ಲುಗಳೆಲ್ಲ ಹೊಡೆದು ಇದು ಮಾಡಿದ್ವಿ ಅದಕ್ಕೆ ಅವ್ರು ತಗಾರ್ಬಿಡ್ತಾಯಿದ್ದೀನಿ ಬಟ್ ನಮ್ಮ ಅಣ್ಣ ಮಂಜುನಾಥ ಅವ್ರ ಮಗನ ಬಂದು ಲೋಕೇಶ ಲೋಕೇಶ ಬಂದು ಬಟ್ ನಮ್ಗೆ ಇವಾಗ ಅವ್ರು ನಾವೇ ಕಂಪ್ಲೇಂಟ್ ಕೊಟ್ಟಿದ್ವಿ ಅಂತ ಹೇಳ್ಬಿಟ್ಟು ಅವ್ರು ನಮ್ಮ ಮೇಲೆ ಜಿ ಶೇಡ್ ತೀರಿಸ್ಕೊಳಕ್ಕೆ ಏನೋ ಈ ಥರ ನಮ್ಗೆ ಕಿರಿಕಿರಿ ಕೊಡ್ತಾ ಇದ್ರು ನಮ್ಮ ನಮ್ಮ ಮಿಸ್ಸಸ್ಗೆ ನನಗೆ ಇಬ್ಬರಿಗೂ ಸೇರಿ ಏನು ಮಾಡ್ತಾಯಿದ್ದಾರೆ ಅಂದರೆ ಊರಲ್ಲಿ ಬಂದರೂ ಕೂಡ ಯಾವುದೇ ಕೆಲಸಕ್ಕೆ ಇದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಗೆಲ್ಲದಕ್ಕೂ ತೊಂದರೆ ಮಾಡ್ತಾಯಿದ್ರು ಬಟ್ ಸರ್ಕಾರಿ ಜಮೀನು ಇರೋದಕ್ಕೆ ನಾವು ಮನೆಯೂ ಕೊಡ್ದಿರಾ ಯಾಕೆಂದ್ರೆ ಜಮೀನೂ ಕೊಡ್ದಿರಾ ಈ ಕಡೆ ನಾವು ಸರ್ಕಾರಿ ಜಮೀನಲ್ಲೂ ಈ ಸರ್ವೆ ಇದು ಮಾಡ್ಕೊತಾಯಿದ್ವಿ ಕೆಲಸ ಮಾಡ್ಕೊತೀವಿ ಅದಕ್ಕೂ ತೊಂದರೆ ಮಾಡ್ತಾಯಿದ್ದೇವೆ ಅದಕ್ಕೆ ಈ ಈ ಸರ್ಕಾರ ಇದಿರೋದಕ್ಕೆ ನಾವು ಇದು ಮಾಡ್ತಾಯಿದ್ವಿ ಆದ್ದರಿಂದ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಈ ಪ್ರಕಾರ ನೀವು ಏನಕ್ಕೆ ಹೋದ್ರು ಇದು ಮಾಡ್ಕೊಳ್ಳಿ ಅಂತ ಹೇಳಿದ್ರು ನಮಗೆ ಯಾವುದೇ ಕಾರಣಕ್ಕೂ ನಾವು ಇದು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ನಮ್ಮ ಪಾರ್ಕ್ ನಾವು ಜೆ ಸಿ ಬಿಟ್ಬಿಟ್ಟು ಮೊನ್ನೆಲ್ಲ ಲವಲ್ ಮಾಡೋದು ಇದು ಮಾಡ್ತಾಯಿದ್ವಿ ಬಟ್ ನಾವು ಏನಂದರೆ ಇಲ್ಲಿ ಅಣ್ಣ ರಾ ಮಂಜುನಾಥ ಅವ್ರ ಹೆಂಡತಿ ಬಂದು ರಾಜಮ್ಮ ಲೋಕೇಶ ರಾಜೇಶ ಇವರು ಬಂದು ನಮ್ಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಜಮೀನು ಆಸಿ ಕೊಡ್ದಿರ ನಮ್ಮ ಗೌರ್ಮೆಂಟ್ ಸರ್ಕಾರದಿಂದಲೂ ನಮ್ಗೆ ಏನು ಏನಿಲ್ಲ ಒಂದು ಸೈಡ್ ಇಲ್ಲ ಏನಿಲ್ಲ ಈ ಥರ ಅದಕ್ಕೆ ನಮಗೆ ಇದು ಮಾಡ್ತಾಯಿದ್ದಾರೆ ಅದಕ್ಕೆ ಈ ಸರ್ಕಾರದವರು ಯಾವುದೇ ಗಮನಕ್ಕೂ ನಮ್ಗೆ ಇದು ಮಾಡ್ತಾ ಇಲ್ಲ ಅದಕ್ಕೋಸ್ಕರ ಸೊ ಪ್ರಾಬ್ಲಮ್ ಆಗಿರೋದಕ್ಕೆ ನೀವೇ ಮನವಿ ಮಾಡಬೇಕು ಹೇಳ್ಬಿಟ್ಟು ನಾವು ಇದು ಇನ್ನೊಂದು ಏನಂದರೆ ಹತ್ತು ಹದಿನೈದು ವರ್ಷದಿಂದ ನಾವು ಅನುಭವದಲ್ಲಿದ್ದೀವಿ ಆಯಿತಾ ಹತ್ತು ಹತ್ತು ವರ್ಷದ ಹತ್ತನೇ ಹದಿನೈದು ವರ್ಷದಿಂದ ಅನುಭವ ಇರೋದಕ್ಕೆ ನಮ್ಗೆ ಯಾವುದೇ ಕಾರಣಕ್ಕೂ ಇನ್ನೂ ಏನೂ ಕೊಟ್ಟಿಲ್ಲ ಆಲ್ರೆಡಿ ಅರ್ಜಿಗಳು ಹಾಕಿದ್ವಿ ಆ ಅನುಭವಕ್ಕೆ ಮಾಡಬೇಕಂದ್ರೆ ನಾವು ಏನೋ ಗುಡಿಸಲೋ ಇಲ್ಲ ಸೆಡ್ಡೋ ಏನೋ ಹಾಕ್ದ್ರೇ ನಮ್ಗೆ ಅನುಭವ ಕೊಡೋದು ಅಷ್ಟಂಗೆ ಕೊಡೋಲ್ಲ ಅದಕ್ಕೋಸ್ಕರ ನಾವು ಸ್ವಲ್ಪ ಕಲ್ಲುಗಳೆಲ್ಲ ಮಾಡಿ ರೆಡಿ ಮಾಡಿಬಿಟ್ಟು ರೆಡಿ ಮಾಡ್ತಾ ಸೊ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟು ಸುಮಾರು ಸರ್ತಿ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ ಅರ್ಜಿಗಳು ಕೊಟ್ಟಿದ್ವಿ ಬಟ್ ಅವರು ಬಂದು ನಮ್ಮ ಗಮನಕ್ಕೆ ಏನು ಇಲ್ಲ ನಾವು ಏನು ಮಾಡಬೇಕು ಮನೆ ಇಲ್ಲ ಜಮೀನಿಲ್ಲ ಏನು ಮಾಡಬೇಕು ನಾವು ಆ ಥರ ಪ್ರಾಬ್ಲಮ್ ಇದೆ ನಮಗೆ ಏನಂದರೆ ಮನೆ ಊರಲ್ಲಿ ಮನೆಗೆ ಬೇಕು ಸ್ವಲ್ಪ ಜಮೀನು ಬೇಕು ಯಾಕಂದ್ರೆ ನಮ್ಮ ನಮ್ಮ ತಾತ ಹಸಿನ ಅದು ನಮ್ಮ ಅಪ್ಪನ ಅಲ್ಲ ನಮ್ಮ ಪಿತ್ರಾಜಿ ಹಸಿನ ಅದು ಕೇಸ್ಗಳು ನಡೀತಾ ಇದೆ ಕೇಸ್ಗಳಿಗೂ ಅಲ್ಲೂ ಬಂದು ತೊಂದರೆ ಮಾಡ್ತಾರೆ ಇಲ್ಲೇ ಬಂದು ತೊಂದರೆ ಮಾಡ್ತಾಯಿದೆ ನಾವು ಹೆಂಗೆ ಬಂದು ಹದಿನೈದು ವರ್ಷದಿಂದ ನಾವು ಅನುಭವದಲ್ಲಿದ್ದೀವಿ ಇದು ಬಂದು ಸರ್ಕಾರ ಜಮೀನು ಎಪ್ಪತ್ತೈದು ಇದೆ ಸರ್ಕಾರ ಜಮೀನು ಎಷ್ಟರಲ್ಲಿ ನೀವು ಇದ್ದು ಇವಾಗ ಸೇ ಇದು ಬಂದು ಮೂವತ್ತು ನಲ್ವತ್ತು ಸೈಡ್ ಇದು ಆ ಥರ ನಾವು ಇದು ಮಾಡ್ಕೊತ ಅಷ್ಟೇ ಇನ್ನೇನು ಜಾಸ್ತಿ ಏನಿಲ್ಲ ಅಲ್ಲ ಈ ಅರ್ಜಿ ಸಲ್ಲಿಸಿದ್ವಿ ಏನನ್ನು ಸಲ್ಲಿಸಿದ್ರ ತಹಶೀಲ್ದಾರ್ಗೆ ಅರ್ಜಿ ಸಲ್ಲಿಸಿ ಈ ಥರ ನಮ್ಗೆ ಖಾತೆ ಮಾಡಿಕೊಡಿ ನಮ್ಗೆ ಸರ್ಕಾರಿ ಜಮೀನಲ್ಲಿ ಸರ್ವೇ ಸ ನಂಬರ್ ಬಂದು ಆರರಲ್ಲಿ ನಮ್ಗೆ ಈ ಥರ ಸರ್ ನಾವು ಹತ್ತು ಹದಿನೈದು ವರ್ಷದಿಂದ ಅನುಭವದಲ್ಲಿದ್ವಿ ನಮ್ಮ ಖಾತೆ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಅರ್ಜಿ ಸಲ್ಸಿದ್ವಿ ತಹಶೀಲ್ದಾರ್ ಕಲಿಸಿದೀವಿ ಬಟ್ ಸೆತ್ತಲ್ಲಿ ನಮ್ಮ ಗ್ರಾಮ ಪಂಚಾಯತಿಗೆ ಬಂದು ಅಲ್ಲಿ ಕೂಡ ಅರ್ಜಿ ಕೊಟ್ಟಿದ್ವಿ ಪಿ ಡಿ ಅರ್ಜಿ ಕೊಟ್ಟಿದ್ವಿ